ನಮ್ಗಾಕ್ ನಿಮ್ಗಾಕಂತ ಕೈ ಮುಕ್ಕೊಂಡ್ ಬರ್ತಾರೆ, ಹಿಂದಗಡೆ ಹೊಳ್ಳಿ ನೋಡಲ್ಲ ಯಾರು.
ನೀವು ಬೀದಿಲೇ
ಸತ್ತಾರಂದ್ರೆ ಹೊಳ್ಳಿ ನೋಡಲ್ಲ, ಬೀದ್ಯಾಕನು ಹೊಳ್ಳಿ ನೋಡಲ್ಲ. ಯಾರು 1 ರೂಪಾಯಿ ಸಹಾಯ ಮಾಡಲ್ಲ. ಗೆದೆ ಮಠ ಒಂದಾರ ಎಲ್ಲರ ಕೈ ಮುಕ್ಕೊಂಡ್ ಬರ್ತಾ ಗೆದ್ದೆ ಮಾರಿ ತೋರ್ಸಂಗಿಲ್ಲ. ನಾವು ಅದು ಮಾಡಿಕೊಡ್ತೀವಿ, ಇದು ಮಾಡಿಕೊಡ್ತೀವಿ, ಏನು ಮಾಡಿಕೊಡೋದು ನೋಡ್ಬೇಕ್ರಿ.
ಗೆದ್ಮೇಲೆ ಮೊರೆ ತೋರ್ಸಲ್ಲ.
ಚಲಾವಣೆ ಇದೆ,
ಚುನಾವಣೆ ಇದೆ, ಈಗ ಯಾರಿಗೆ ಓಟ್ ಹಾಕ್ತೀರಾ ನೀವು? ಯಾರನ್ನ ಆಯ್ಕೆ ಮಾಡ್ಬೇಕು ಅಂತೀರಾ?
ಯಾರು ಮಾಡ್ಬೇಕನ್ನೋದು ತಿಳಿಯವಲ್ದು ಬಿಡ್ರಿ. ಆಗ ಅವರು ತಮ್ಮ ಹದ ಇದ್ದ ಮಾಡಿಸ್ಕೊಂತಾರ, ಹಿಂದಗಡೆ ಯಾರು ಕೇರ್ ಮಾಡಲ್ಲ.
ಹಾ,
ನಮ್ಗಾಕ್ ನಿಮ್ಗಾಕಂತ ಕೈ ಮುಕ್ಕೊಂಡ್ ಬರ್ತಾರೆ, ಹಿಂದಗಡೆ ಹೊಳ್ಳಿ ನೋಡಲ್ಲ ಯಾರು.
ನೀವು ಬೀದಿಲೇ
ಸತ್ತಾರಂದ್ರೆ ಹೊಳ್ಳಿ ನೋಡಲ್ಲ, ಬೀದ್ಯಾಕನು ಹೊಳ್ಳಿ ನೋಡಲ್ಲ.
ಬೀದಿ ಕುತ್ಕೊಂಡು ಹೋಗ್ಬಾರದೇ ಜೀವನ.
ಹೂ ಮರದ ಜೀವನ ನಮ್ದು.
ಯಾರು ನಿಮ್ಗೆ ಉದ್ಧಾರ ಮಾಡಕ್
ಯಾರು ಏನೋ ಸಹಾಯ ಮಾಡಲ್ಲ ನಮ್ಗೆ, ಯಾರು 1 ರೂಪಾಯಿ ಸಹಾಯ ಮಾಡಲ್ಲ. ಗೆದೆ ಮಠ ಒಂದಾರ ಎಲ್ಲರ ಕೈ ಮುಕ್ಕೊಂಡ್ ಬರ್ತಾ ಗೆದ್ದೆ ಮಾರಿ ತೋರ್ಸಂಗಿಲ್ಲ. ನಾವು ಅದು ಮಾಡಿಕೊಡ್ತೀವಿ, ಇದು ಮಾಡಿಕೊಡ್ತೀವಿ, ಏನು ಮಾಡಿಕೊಡೋದು.
ಗೆದ್ಮೇಲೆ ಮೊರೆ ತೋರ್ಸಲ್ಲ. ಹಾ, ಯಾರು ಗೆದ್ರು ಅಷ್ಟೇ,
ಯಾರು ಗೆದ್ರೆ ಅಷ್ಟೇ, ಯಾರೇನು ನಮ್ಮ ದುಡ್ಲಾರ್ದ ಏನೋ ದಾರಿ ಇಲ್ಲ ನಮ್ಗೆ.
ಯಾರು ಗೆದ್ರು ದುಡಿಲ್ ದಾರಿ ಇಲ್ಲ, ಏನು ಅನುಕೂಲ ಅಂತ ಮಾಡಲ್ಲ.
ಏನು ಅನುಕೂಲ ಮಾಡಲ್ಲ ಬಡ್ರಿಗೆ.
ಈಗ karadi sanganna ಅವ್ರೇನು ಕೆಲಸ ಮಾಡಿಲ್ವಾ ಈಗ?
ಹಾಂ, ಮಾಡ್ಯಾರ ಮಾಡ್ಯಾರ.
ಹಾ,
ಅವ್ರು ಬಂದ್ರೆ ಒಳ್ಳೇದಿತ್ತು ನಮ್ಗೆ. ಸೀಟ್ ಸಿಕ್ಕಿಲ್ಲ ಅಂದ್ರೆ ಸಿಕ್ಕಿಲ್ಲ ರೀ.
ಈ ಸರಿ ಸೀಟ್ ಸಿಕ್ಕಿಲ್ಲ ಅವ್ರಿಗೆ.
ಅವ್ರು ಬಂದ್ರೆ ಒಳ್ಳೇದಿತ್ತು. ಮತ್ತು ಈಗ ಅವ್ರು ಬಂದಿಲ್ಲಲ್ಲ ಪಾಪ, ಇನ್ನೂ ಈ ಹೊಸ್ದಾಗ್ ಬಂದ್ರೆ ಏನು ಮಾಡ್ತಾರೆ?
ಈ congress ಗ್ಯಾರಂಟಿ ಯೋಜನೆ ಏನಾದ್ರು ಬರ್ತಾ ಇತ್ತಾ ನಿಮ್ಗೆ?
ಏನಿಲ್ಲ ನೋಡ್ರಿ, ಯಾವುದು ಬರಲ್ಲ ನೋಡ್ರಿ ನಮ್ಗೆ.
ಅಲ್ಲ, ಈಗ ಮನೆ ಯಜಮಾನಿಗೆ 2000 ರೂಪಾಯಿ ಹಾಕ್ತಾರಲ್ಲ, ನಿಮ್ಮ ಅಕೌಂಟ್ಗೆ ಬಿದ್ದಿಲ್ವಾ?
ನಾವೇ ಯಜಮಾನ್ರಿ, ನಮಗಂತೂ ಬಂದಿಲ್ಲ ನೋಡ್ರಿ.
ಯಾಕೆ ಚೆಕ್ ಮಾಡಿಸ್ಬೇಕಲ್ವಾ ನೀವು?
ಎಲ್ಲ ಚೆಕ್ ಮಾಡ್ಸೀವಿ, 2 ಸಲ ಹೋಗಿ ಎಂಟ್ರಿ ಮಾಡ್ಸೀವಿ ರೀ.
ಏನಂತಾರೆ?
ಬರ್ತೈತೆ ಅಂತಾರೆ, ಯಾವಾಗ ಬರ್ತಾನೆ ರೀ? 6-7 ತಿಂಗಳು ಆಯ್ತು, ಒಂದು ಪೈಸೆ ಬಂದಿಲ್ಲ ನಮ್ಗೆ.
ಈ ಕರೆಂಟ್ ಬಿಲ್ದು ಅದು ಫ್ರೀ ಆಗೈತೆ.
ಅದು ಫ್ರೀ ಆಗೈತೆ ರೀ. ಹ್ಞೂ ರೀ.
ನೋಡಪ್ಪ, ನೀವು ಯಾರಿಗೆ ಹಾಕಂತೀರಿ ಅವ್ರಿಗೆ ಹಾಕ್ತೀವಿ.
ಯಾರು ಹೇಳಿದ್ರೆ, ಯಾರು ಹೇಳ್ಬೇಕು ನಿಮ್ಗೆ ಇಂಥರ್ಗೆ ಹಾಕು ಅಂತ?
ಹಾಂ ಹಾಂ, ಇಲ್ಲ BJP ಹೇಳ್ಬೇಕು, ಇಲ್ಲ ಕಾಂಗ್ರೆಸ್ನವ್ರು ಹೇಳ್ಬೇಕು.
ಅವ್ರು ಬಂದು ನಮ್ಗೆ ಇಂಥರ್ಗೆ ಓಟ್ ಹಾಕ್ರೆ ಅಂಥರ್ಗೆ ಹಾಕ್ತೀರಾ?
ಏನಪ್ಪ, ಕಾಂಗ್ರೆಸ್ನವರು ಅನುಕೂಲ ಐತೆ.
ಹ್ಮ್
ಈ BJPಗೆ ಏನಪ್ಪ ನೀನು ಬರೇ ಪಕ್ಷ ಕಷ್ಟ ಬರಾತವ್ರೆ.
ಹ್ಮ್
ಹಾಂ, ಬಡವ್ರಿಗೆ ಏನು ಮಾಡ್ಯಾರಪ್ಪ ಅವರು?
ಬಡವ್ರಿಗೇನು ಮಾಡಿಲ್ಲ.
ಹಾಂ, ಏನು ಮಾಡ್ಯಾರ ಹೇಳು?
ಹ್ಮ್
ಬರೇ ದೊಡ್ಡ ದೊಡ್ಡ ರೊಕ್ಕ ಗಪ್ ಮಾಡೋರು ಹಾಕೊಂಬಿಡೋರು.
ಬರೇ ರೊಕ್ಕ ಮಾಡ್ಕೊಂಡು ಮನೆಗೆ ಅವ್ರವ್ರು, ಬಡವ್ರಿಗೇನು ಮಾಡಕ್ಕಿಲ್ಲ.
ಹಾಂ, ಬಡವ್ರಿಗೆ ಏನು ಮಾಡೋಂಗಿಲ್ಲ. ಸಿದ್ದರಾಮಯ್ಯ ಆದ್ರೆ ಬಡವ್ರಿಗೆಲ್ಲ ಮಾಡಿದ್ನಪ್ಪ. ಹಾಂ ಹಾಂ, ಅನುಕೂಲ.
congress ಬಂದ್ರೆ ಅನುಕೂಲ ಅಂತೀರಾ?
ಸಿದ್ದರಾಮಯ್ಯನ ಆಗ್ಬೇಕು ನೋಡು.
ಸಿದ್ದರಾಮಯ್ಯನೇ ಪ್ರಧಾನಿ ಆಗ್ಬೇಕಾ?
ಹೌದು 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 ಆಗ್ಬೇಕು.
ಅವ್ರಿಗೆ ಮುಖ್ಯಮಂತ್ರಿ ಆಗವ್ರೆ, ಅವ್ರನ್ನೇ ಪ್ರಧಾನಿ ಮಾಡೋಣ ಅಂತೀರಾ?
ಹೌದು ಹೌದು ಹೌದು.
congress ಇಂದ ಅನುಕೂಲ, bjp ಯಾಕೆ ಬೇಡ?
ಬ್ಯಾಡ ನನಗೆ.
ಹ್ಮ್
ಯಾಕೆ ನಮ್ಗೆ ಈಗೆಲ್ಲ ಹೆಣ್ಮಕ್ಳಿಗೆ ಏನಾರು ಕಷ್ಟ ಐತೆ ಅಂದ್ರೆ ಅಡ್ಡಾಡೋ ಸವಲತ್ತು ಭಾಳ ಐತೆ ನನಗೆ. ನಮ್ಗೆ ಅವ್ರಿಂದ ನಿಜವಾಗಿ ಹೇಳಕ್ಕೆ ನಾಳೆ ಅಂದಕ್ಕೆ ಒಂದು ಕಷ್ಟ ಐತೆ, ಅದು ಮುಗೀತಂದ್ರೆ ಅವ್ರ್ದು ನಾ ಫೋಟೋ ಹಾಕೋದು ಸಿದ್ದರಾಮಯ್ಯದ ಮನ್ಯಾಗ.
ಮನೆಗೆ ಸಿದ್ದರಾಮಯ್ಯನ ಫೋಟೋ ಹಾಕ್ತೀರಾ?
ಹೌದು, ನನ್ನ ಕಷ್ಟಕ್ಕೆ ಸದ್ಯ ಆತನ ಹೆಲ್ಪ್ ಆಗೋದು ನಮಗೆ.
ಏನೇ ಬಂದ್ರು ಸಿದ್ದರಾಮಯ್ಯ ಹಿಂದೆ ಇದೆ ಅಂತೀರಾ?
ಹೌದು, ಸಿದ್ದರಾಮಯ್ಯ ನಮ್ಗೆ ಆಸ್ಥಾನ ಬೇಕು.
ಹೋದ್ರು
ನಮ್ಗೆ karadi sanganna ಆಗ್ಬೇಕನ್ನೋ ಆಸೆ ಐತ್ರಿ.
ಟೆಕ್ಸ್ಟ್ ಮೆಸೇಜ್ ಮಾಡಿದ್ರಲ್ಲ, ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಈ ಸರಿ.
ಕರಡಿ ಅದನ್ನೇ ನಾವು ಬೇಡ್ಲಿಕ್ಕತ್ತೀವಿ ರೀ, ಜನ್ರಿಗೆ ಕೋರಿಕೆ ಮಾಡಕತ್ತೀವಿ, ಸಂಗಣ್ಣವ್ರು MP ಆದ್ರೆ ಚಲೋ ಆಗತ್ತಂತ.
ಮೆಸೇಜ್ ಮಾಮೂಲಿ ಮೆಸೇಜ್
ನಾವು ಯಾವಾಗಲೂ ಅವ್ರ ಟೀಮ್
ಇವಾಗ ನೋಡ್ರಿ, ಓಪನ್ ಮಾಡಿ, ಓದಕ್ಕಾಗಲ್ಲ ಅಂತ.
ಏನು ಒಳ್ಳೇದಾಗತ್ತಂತ, ಎಲ್ಲಾರ್ಗು ಜನ್ರಿಗೆ ಒಳ್ಳೇದು ಮಾಡ್ತಾರೆ, ನಮ್ಮ ಊರು ವ್ಯಕ್ತಿ ಆಗ್ತಾನಂತ.
ರೀ.
ಅವ್ರಿಗೆ ಹಾಕ್ತೀರಾ?
ಹ್ಞೂ.
ಈಗ karadi sanganna ಅವರು ನಿಂತ್ಬೇಕಿತ್ತು, ಅವ್ರಿಗೆ ಮಿಸ್ ಆಯ್ತು koppalaದಲ್ಲಿ.
ಹೌದನ್ರಿ?
ಹಾ, ಏನ್ ಹೇಳ್ತೀರಾ?
ನಾ ಏನು ಹೇಳಲ್ಲ ರೀ, ಹೆಂಗೆ ನಮ್ಮ ಮನಸ್ಸು ತಿಳಿತೈತೆ ಹಂಗಾಗಿ ಓಟ್ ಹಾಕಿ ಬರ್ತೀನಿ.
ಈಗ Congress ಇಂದ ಏನು ಅನುಕೂಲ ಆಗ್ಲಿಲ್ವಾ? Congress ಇಂದ?
Congress ಆಗೈತೆ ರೀ ಅನುಕೂಲ, ಯಾಕೆ ಆಗಾಗಿಲ್ಲ? ನಮ್ಗೆ ತಿಳಿದಿದ್ದು ಓಟ್ ಹಾಕಿ ಬರ್ತೀವಿ ರೀ ನಾವು. ಅವ್ರಿಗೆ ಹಾಕು ಇವ್ರಿಗೆ ಹಾಕಂದು ಯಾರಿಗೂ ನ್ಯೂಟ್ರಾಗ ಹಾಕಿ ಹೋಗಲ್ಲ ರೀ.
ಹಾ.
ಏನು ರೀ, ನಮ್ಗೆ ತಿಳ್ದಿದ್ದಕ್ಕೆ ನಾವು ಹೋಗ್ತೀವಿ, ನಮ್ಮ ಓಟು ನಾವು ಕೊಟ್ಟು ಬರ್ತೀವಿ.